ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಈಗ ಏಳು ಆಗ್ಯದ್ರಿ. ಇವಾಗ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ನಮ್ಮ ಕಾವೇರಿ ಬಂದಿದ್ದಾಳಲ್ರಿ. ಕಾವೇರಿ ಬಿ ಮೇಲಿಂದೆಲ್ಲ ಅಡುಗೆ ಆಕಿನೇ ಮಾಡ್ತಿದ್ದಳು.
ಸರಿ ನೋಡ್ರಿ.
ನಾನು ಇದಿಷ್ಟು ಚಪಾತಿ ಮಾಡಕತ್ತೀನಿ ರೀ. ಈಗ ಇವತ್ತು ದೌಡ ಹೊಲಕ್ಕೆ ಹೋಗೋದಿತ್ತು ಒಂದು ಸ್ವಲ್ಪ. ಹೊಲ್ದಾಗ ದಂಧೆ ಅಂತೂ ಭಾಳ ಬಂದ್ಬಿಟ್ಟವ್ರೆಲ್ಲ ಒಮ್ಮೆ. ಅದಕ್ಕಾಗಿ ಇದಿಷ್ಟು ಬಡ ಬಡ ಅಂತೇಳಿ ನಾನು ಅದಿಷ್ಟು ಚಪಾತಿ ಮಾಡತ್ತೀನಿ. ನಮ್ಮ ಕಾವೇರಿ ಇಷ್ಟು ಸಾಂಬಾರು ಮಾಡ್ಯಾಳ್ರಿ.
ಹಿಟ್ಟು ಭಾಳ ಗಟ್ಟಿಗೆ ಅದ ಬಿಡು.
ಇನ್ನೂ ಒಂದು ಸ್ವಲ್ಪ ಮೆಣ್ಸಿನ್ಕಾಯ್ದು ಚಟ್ನಿ ಕೊಡ್ಬೇಕಲ್ಲತ್ನಿ.
ಅವು ಹಿಟ್ಟು ಎಟ್ಟು ಗಟ್ಟಿನ ಐತಿ, ಚಪಾತಿನೇ ಹಿಗ್ಗಲ್ಲ.
ಆಸ್ ಮಾಡಲಿ.
ಈಗೇನು ಅಳಸ್ ಮಾಡ್ತದ, ಅಳಸೆ ಆಗಲ್ಲ ನಿನ್ಗೆ. ಯಾರು ಮಾಡತ್ತಾರ?
ಜಟ್ಟಪ್ಪ.
ನೋಡು, ಚಪಾತಿ ಆಗಲ್ಲ. ಇಷ್ಟ ಚಪಾತಿ ಮಾಡೀನಿ ರೀ. ಅದ್ರ ಇನ್ನ ಇಷ್ಟ ಹಿಟ್ಟು ಅದಕ್ಕೆ ಮಾಡಬೇಕು. ಪಲ್ಯ ಅಂತೂ ನಾ ಏನೂ ಮಾಡಿಲ್ಲ. ಇದು ಚಪಾತಿ ಆದ್ಮೇಲೆ ಪಲ್ಯ ಮಾಡಿ. ಈಗ ಕೆಂಪು ಮೆಣಸಿನ್ಕಾಯಿ ಖಾರ ಕೊಟ್ಟತ್ತೀನಿ ರೀ. ಒಂದಿಷ್ಟು ಕೆಂಪು ಕೆಂಪು ಹಣ್ಣಾಗಿ ಮೆಣ್ಸಿನ್ಕಾಯಿ ತೊಗೊಂಡು ಒಂದಿಷ್ಟು ಹುರಿಲತ್ತೀನಿ. ಹುರ್ದ ಇದ್ರ ಬೆಳ್ಳುಳ್ಳಿ ಹಾಕಿ ಕುಟ್ಬೇಕು.
ಅಲ್ಲೇ ನೋಡಿ ಸರಿಗೆ ತಗೋ, ಸರಿಗೆ. ನೀರು ತಂದು ಒಂದಿಷ್ಟು ಜೀರಿಗೆ ಹಾಕ್ಕೊಂಡ್ರಿ, ಒಂದಿಷ್ಟು ಉಪ್ಪು,
ಹಾಂ.
ಹ್ಞೂ ಇಷ್ಟು ಬೆಳ್ಳುಳ್ಳಿ ರೀ. ಇದಕ್ಕೆ ಕೆಂಪು ಮೆಣ್ಸಿನ್ಕಾಯಿ ಖಾರ ಕೊಟ್ಟಕತ್ತೀನಿ ರೀ. ಒಂದು ಸ್ವಲ್ಪ ಬೆಲ್ಲ ತೊಗೊಂಬರ್ರಿ.
ಹಾಂ. ಹ್ಞೂ. ಇಲ್ಲಂದ್ರೆ ಆರಾಮರ ಇದ್ದಿರಲ್ಲ. ಹಾಂ.
ಅದು ಇವತ್ತೆರಡು ಹಿಂಗೆ ಮಾಡಿ ಕ್ಯಾ ಹಿಂಗೆ ಎತ್ತರ ದಪ್ಪ.
ಮ್ಯಾಲ ಆ ಇದ್ರಾಗ ಆಗ್ಯದ. ಉಡೆ ಉಡೆ ಮ್ಯಾಲ.
ಇದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣು ಹಿಂಡೀನಿ ರೀ. ಏ ಡಬ್ಬ ಸಿಲ್ವರ್ ಡಬ್ಬದಾಗ ನೋಡು, ಸಿಲ್ವರ್.
ವಾಸ.
ಅಯ್ಯವ್ವ.
ಒಂದಿಷ್ಟು ಬೆಲ್ಲ ಹಾಕೀನಿ ರೀ.
ನೋಡಲಿ. ಅಯ್ಯವ್ವ. ಹೋಗಿ ಹಚ್ಚಿ. ಏ. ನಾನೇ ಜೋಗ. ಸೋನ್ ಪಾಪಡಿ ಖಾಲಸ.
ಈಗ ಖಾರ ಅಂತೂ ಕೆಂಪು ಖಾರ.
ಅಡುಗೆ ಅಂತೂ ಎಲ್ಲ ಆಗ್ಯದ್ರಿ. ನಮ್ಮ ಕಾವೇರಿ ಇಷ್ಟು ಒಂದು ಬಟ್ಟೆ ಒಗಿಲಕತ್ತಿದ್ದಳು. ಈಗೇನು ಹೋಗ್ಬೇಕು ಹೊಲಕ್ಕೆ. ಇವತ್ತಂತೂ ಚಪಾತಿ ಒಂದಿಷ್ಟು ಬೇಳೆ ಸಾರು ಮಾಡಿದ್ರಿ. ಬೇಳೆ ಸಾರು ಮತ್ತು ಬಾಡ ಏನೋ ಸಂತೆ ಇನ್ನೂ ದೂರಿತ್ತು, ಅದಕ್ಕೆ ಬಾಡ ಬೇರೆ ಇದ್ದಿದ್ದಿಲ್ಲ. ಹಾಗಾಗಿ ಒಂದಿಷ್ಟು ಮೊಸರು ತೊಗೊಂಡಿದ್ರು. ಮೊಸರು ಕೆಂಪು ಮೆಣ್ಸಿನ್ಕಾಯ್ದು ಖಾರ ಕೊಟ್ಟಿದ್ರು, ಬೆಳ್ಳುಳ್ಳಿ ಹಾಕಿ ಒಂದಿಷ್ಟು ಅದಕ್ಕೆ ಬೆಲ್ಲ ಹಾಕಿ ಕೊಟ್ಟಿದ್ದ. ಯಾಕಂದ್ರೆ ಭಾಳಷ್ಟು ಖಾರದ ಮೆಣ್ಸಿನ್ಕಾಯಿ ಮತ್ತು ಅದ್ರಾಗ ಬೇರೆ ನಿಂಬೆ ಹುಳಿ ಹಾಕಿದ್ನಲ್ಲ ರೀ, ಹಾಗಾಗಿ ಒಂದು ಸ್ವಲ್ಪ ನಿಂಬೆ ಹುಳಿ ಬೆಲ್ಲ ಹಾಕಿ ಕೇಸಿಂದ ಕೆಂಪು ಖಾರ ಕೊಟ್ಟಿದ್ದ. ಹೊಲಕ್ಕಂತೂ ಹೋಗ್ಬೇಕು ರೀ, ನಮ್ಮ ಕಾವೇರಿನ ಹೋಗಬೇಕು. ಇವತ್ತು ಒಂದು ಸ್ವಲ್ಪ ಹತ್ತಿಗೆ ಎಣ್ಣೆ ಹೊಡಿತಾರೆ, ಅದಕ್ಕೆ ದೌಡ್ ಹೋಗೋದಿತ್ತು ಹೊಲಕ್ಕೆ.